ಇವತ್ತು ನಮ್ಮ ದೇಶ ಕಂಡಂತಹ ಮಹಾನ್ ವ್ಯಕ್ತಿ ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿರವರ ಒಂದು ಜನ್ಮದಿನದ ಅಂಗವಾಗಿ ಇವತ್ತು ಸುಶಾಸನ ದಿನವಾಗಿ ಸರ್ಕಾರ ಘೋಷಣೆ ಮಾಡಿದೆ. ನಮ್ಮ ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿಯವರು ಅಜಾತ ಶತ್ರು ಅಂತಾರೆ. ಕಾರಣ ಏನಂದರೆ ಅವರಿಗೆ ಶತ್ರುಗಳೇ ಇರಲಿಲ್ಲ. ಇದು ಇಡೀ ವಿಶ್ವದಲ್ಲಿ ಮಾತನಾಡುವಂಥ ವಿಷಯ ಆಗಿತ್ತು. ವಿಶ್ವ ಕಂಡಂತಹ ಮಹಾನ್ ರಾಜಕೀಯ ಮುತ್ಸದ್ದಿ ಹೌದು. ಅದೇ ರೀತಿ ಅವರ ಆಡಳಿತ ವ್ಯವಸ್ಥೆ ಕೂಡ ಅಷ್ಟೇ ತುಂಬ ಬಹಳ ವಿಶೇಷವಾದಂಥ ಆಡಳಿತ ವ್ಯವಸ್ಥೆಯನ್ನು ನೀಡಿದರು. ಅವರು ಯೋಚನೆಗಳನ್ನ ಮಾಡ್ತಾಯಿದ್ರು. ಒಬ್ಬ ರಾಜಕಾರಣಿ ಅಧಿಕಾರ ಸಿಕ್ಕಿದಾಗ ಅಧಿಕಾರವನ್ನು ಯಾವ ರೀತಿ ಉಪಯೋಗ ಮಾಡಬಹುದು, ಯಾವ ರೀತಿ ಅಭಿವೃದ್ಧಿಯ ಪಥದತ್ತ ದೇಶವನ್ನು ತೆಗೆದುಕೊಂಡು ಹೋಗ್ಬೋದು ಅನ್ನೋ ಒಂದು ಧಾಟಿಯಲ್ಲಿ ಅವರು ಆಡಳಿತವನ್ನು ನಡೆಸ್ಕೊಂಡು ಬಂದರು. ಏನು ನಮ್ಮ ಪಂಡಿತ್ ದೀನ್ ದಯಾಳರ ಒಂದು ಕನಸಿತ್ತು, ಅಂತ್ಯೋದಯ ಯೋಜನೆ. ಅಂದರೆ ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಸರ್ಕಾರದ ಸವಲತ್ತು ಕಟ್ಟ ಕಡೆಯ ಪ್ರಜೆಗೂ ಸಿಗುವಂಥ ಏನು ಒಂದು ಅವರ ಒಂದು ಕನಸಿತ್ತು, ಅದನ್ನ ನಮ್ಮ ವಾಜಪೇಯಿ ಅವರು, ಅಟಲ್ ಬಿಹಾರಿ ವಾಜಪೇಯಿ ಅವರು ಆ ಒಂದು ಕನಸನ್ನು ನನಸು ಮಾಡಿದ್ರು. ಈಗಿನ ಪ್ರಧಾನಮಂತ್ರಿ ನಮ್ಮ ನೆಚ್ಚಿನ ನರೇಂದ್ರ ಮೋದಿಜಿಯವರು ಸಂಪೂರ್ಣವಾಗಿ ಆ ಕನಸನ್ನು ನನಸು ಮಾಡ್ತಾ ಬಂದಿದ್ದಾರೆ. ಇವತ್ತು ನಾವು ವಾಜಪೇಯಿಯವರ ಹುಟ್ಟಹಬ್ಬ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಭಾರತ ದೇಶ ಬಹಳ ಒಂದು ಯಾವುದೇ ವಿಚಾರನ ತಗೊಂಡ್ರು ಈ ಒಂದು ವಿಶ್ವದಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ಏರ್ತಾ ಇರುವಂಥ ದೇಶ. ಈ ಸಂದರ್ಭದಲ್ಲಿ ನಮ್ಮ ಒಂದು ವ್ಯವಸ್ಥೆಗಳನ್ನು ನಾವುಗಳೇ ಮಾಡಿಕೊಂಡು ಈ ದೇಶದ ಬಗ್ಗೆ ಅತೀವಾದ ಒಂದು ಅಭಿಮಾನವನ್ನು ನಾವು ಕ್ರೋಢೀಕರಿಸ್ಕೊಳ್ಬೇಕು. ಅದೇ ರೀತಿ ನಮ್ಮ ಸರ್ಕಾರದ ವಿಚಾರಗಳಿರ್ಬೋದು, ಯಾವುದೇ ರೀತಿಯ ವಿಚಾರಗಳನ್ನು ಗಣನೆಗೆ ತೆಗೆದುಕೊಂಡ್ಬಿಟ್ಟು ನಾವು ನಮ್ಮ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ನಾವುಗಳು ಪಾಲ್ಗೊಳ್ಬೇಕು ಸಾರ್ವಜನಿಕರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ದೇಶದ ಒಂದು ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ವಿಶ್ವಕ್ಕೆ ಭಾರತ ದೇಶ ಏನು ಎಂಬುದನ್ನು ತೋರಿಸ್ಕೊಟ್ಟಿದ್ದಾರೆ. ಭಾರತೀಯರಿಗೆ ಗೌರವ ತರುವಂಥ ಕೆಲಸಗಳನ್ನ ಮಾಡಿದ್ದಾರೆ. ಇವತ್ತು ವಾಜಪೇಯಿಯವರ ಹುಟ್ಟುಹಬ್ಬ ಸಂದರ್ಭದಲ್ಲಿ ಇಡೀ ಭಾರತ ದೇಶದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ಅವರಿಗೆ ಒಂದು ಗೌರವ ಪ್ರಣೆ ಸಲ್ಲಿಸೋದ್ರ ಮುಖೇನ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.